Hi students, welcome to Anu Educational Channel. ನಾಲ್ಕನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಹದಿನೈದು, ದತ್ತಾಂಶಗಳ ನಿರ್ವಹಣೆ. ಈ ವಿಡಿಯೋದಲ್ಲಿ ನಾವು ಅಧ್ಯಾಯ ಹದಿನೈದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೆಯದಾಗಿ ಇಲ್ಲಿ ಹೂಗಳ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಈ ಚಿತ್ರಪಟವನ್ನು ವೀಕ್ಷಿಸಿ ಮುಂದಿನ ಕೋಷ್ಟಕವನ್ನು ಪೂರ್ಣಗೊಳಿಸು. ಇಲ್ಲಿ ನಾವು ಈ ಹೂಗಳ ಸಂಖ್ಯೆಗಳನ್ನು ಬರೆಯಬೇಕು. ಮೊದಲನೆಯದಾಗಿ ಕ್ರಮ ಸಂಖ್ಯೆ ಒಂದು ಗುಲಾಬಿ. ಇಲ್ಲಿ ನಾವು ಗುಲಾಬಿ ಹೂಗಳ ಸಂಖ್ಯೆಯನ್ನು ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಗುಲಾಬಿ ಹೂಗಳಿದ್ದಾವೆ. ಇಲ್ಲಿ ನಾವು ಸಂಖ್ಯೆ ಎನ್ನುವಲ್ಲಿ ಹತ್ತು ಎಂದು ಬರೆಯಬೇಕು. ಎರಡನೇ ಸಂಖ್ಯೆ ತಾವರೆ. ಇಲ್ಲಿ ತಾವರೆ ಹೂಗಳ ಸಂಖ್ಯೆ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು ಇದೆ. ಐದು ಎಂದು ನಾವು ಬರೆಯಬೇಕು. ಈಗ ನಾವು ಸೂರ್ಯಕಾಂತಿ ಮತ್ತು ದಾಸವಾಳ ಹೂಗಳ ಸಂಖ್ಯೆಯನ್ನ ನೋಡೋಣ. ಸೂರ್ಯಕಾಂತಿ, ಸೂರ್ಯಕಾಂತಿಯ ಹೂಗಳು ಇಲ್ಲಿ ಎಂಟು ಇವೆ, ಎಂಟು. ದಾಸವಾಳ, ದಾಸವಾಳ ಹೂಗಳು ಇಲ್ಲಿ ಐದು ಇವೆ, ಐದು ಎಂದು ನಾವು ಬರೆಯೋಣ. ಈಗ ನಾವು ಈ ಹೂಗಳು ಮತ್ತು ಹೂಗಳ ಸಂಖ್ಯೆಯನ್ನು ಉಪಯೋಗಿಸಿಕೊಂಡು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಕೋಷ್ಟಕವನ್ನು ವೀಕ್ಷಿಸಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸು. ಮೊದಲನೆಯ ಪ್ರಶ್ನೆ, ಯಾವ ಹೂಗಳು ಹೆಚ್ಚಿನ ಸಂಖ್ಯೆಯಲ್ಲಿವೆ? ಇಲ್ಲಿ ಅತಿ ಹೆಚ್ಚು ಇರುವ ಹೂಗಳ ಸಂಖ್ಯೆ ಗುಲಾಬಿಯಾಗಿದೆ. ಆದ್ದರಿಂದ ನಾವು ಗುಲಾಬಿ ಹೂಗಳು ಹೆಚ್ಚು ಇವೆ ಎಂದು ಬರೆಯಬೇಕು. ಗುಲಾಬಿ ಹೂಗಳು ಗುಲಾಬಿ ಹೂಗಳು ಹೆಚ್ಚಿನ ಸಂಖ್ಯೆಯಲ್ಲಿವೆ, ಹೆಚ್ಚಿನ ಸಂಖ್ಯೆಯಲ್ಲಿವೆ. ಎರಡನೆಯ ಪ್ರಶ್ನೆ, ಯಾವ ಹೂಗಳು ಕಡಿಮೆ ಸಂಖ್ಯೆಯಲ್ಲಿವೆ? ಇಲ್ಲಿ ಕಡಿಮೆ ಇರುವ ಹೂಗಳ ಸಂಖ್ಯೆಯನ್ನ ನೋಡೋಣ. ಇಲ್ಲಿ ಎರಡು ಹೂಗಳು ಕಡಿಮೆ ಸಂಖ್ಯೆಯಲ್ಲಿವೆ, ಐದು ಮತ್ತು ಐದು. ಹತ್ತು ಮತ್ತು ಎಂಟಕ್ಕಿಂತ ಐದು ಕಡಿಮೆಯಾಗಿದೆ. ಆದ್ದರಿಂದ ಇಲ್ಲಿ ನಾವು ಎರಡು ಹೂಗಳ ಸಂಖ್ಯೆಯನ್ನ ಬರೆಯಬೇಕು. ಆದ್ದರಿಂದ ಇಲ್ಲಿ ನಾವು ಎರಡು ಹೂಗಳ ಹೆಸರನ್ನ ಬರೆಯಬೇಕು. ಇಲ್ಲಿ ಯಾವ ಹೂಗಳು ಕಡಿಮೆ ಸಂಖ್ಯೆಯಲ್ಲಿವೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಕಡಿಮೆ ಸಂಖ್ಯೆಯಲ್ಲಿರುವ ಹೂಗಳು ದಾಸವಾಳ ಮತ್ತು ತಾವರೆ. ಮೂರನೇ ಪ್ರಶ್ನೆ, ಒಂದೇ ಸಂಖ್ಯೆಯಲ್ಲಿರುವ ಹೂಗಳು ಯಾವುವು? ಇಲ್ಲಿ ಒಂದೇ ಸಂಖ್ಯೆಯಲ್ಲಿರುವ ಹೂಗಳು ಕೂಡ ದಾಸವಾಳ ಮತ್ತು ತಾವರೆಯಾಗಿದೆ. ಏಕೆಂದರೆ ಈ ಎರಡು ಹೂಗಳು ಐದು ಮತ್ತು ಐದು ಸಂಖ್ಯೆಯಲ್ಲಿವೆ. ಆದ್ದರಿಂದ ನಾವು ಇಲ್ಲಿ ದಾಸವಾಳ ಮತ್ತು ತಾವರೆ ಎಂದು ಬರೆಯಬೇಕು. ದಾಸವಾಳ ಮತ್ತು ತಾವರೆ.
ನಾಲ್ಕನೇ ಪ್ರಶ್ನೆ, ಒಟ್ಟು ಹೂಗಳ ಸಂಖ್ಯೆ ಎಷ್ಟು? ಈಗ ನಾವು ಎಲ್ಲ ಹೂಗಳ ಸಂಖ್ಯೆಯನ್ನ ಕೂಡಿಸೋಣ. ಹತ್ತು ಪ್ಲಸ್ ಐದು ಹದಿನೈದು, ಹದಿನೈದು ಪ್ಲಸ್ ಐದು ಇಪ್ಪತ್ತು, ಇಪ್ಪತ್ತು ಪ್ಲಸ್ ಎಂಟು ಇಪ್ಪತ್ತೆಂಟು. ಆದ್ದರಿಂದ ಒಟ್ಟು ಹೂಗಳ ಸಂಖ್ಯೆ ಇಪ್ಪತ್ತೆಂಟು ಆಗಿದೆ. ಈಗ ನಾವು ಮುಂದಿನ ಲೆಕ್ಕವನ್ನು ನೋಡೋಣ. ಇಲ್ಲಿ ನಾವು ಈಗ ಉದಾಹರಣೆ ಒಂದಕ್ಕೆ ಉತ್ತರಿಸಬೇಕಾಗಿದೆ. ಇಲ್ಲಿ ಮಾರಾಟವಾದ ಹೂಗಳ ತೂಕಗಳನ್ನು ಕಿಲೋಗ್ರಾಂಗಳಲ್ಲಿ ಮತ್ತು ಮಲ್ಲಿಗೆ, ಸೇವಂತಿಗೆ, ಗುಲಾಬಿ, ಕಣಗಲಿ ಈ ಹೂಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸೋಣ. ಮೊದಲನೆಯದಾಗಿ ಈ ನಕ್ಷೆಯನ್ನು ನೋಡಿದಾಗ ಮಲ್ಲಿಗೆ ಹೂವು ಇಲ್ಲಿ ಒಂಬತ್ತು ಕಿಲೋಗ್ರಾಂ ಇದೆ, ಸೇವಂತಿಗೆ ಆರು ಕಿಲೋಗ್ರಾಂ, ಗುಲಾಬಿ ನಾಲ್ಕು ಕಿಲೋಗ್ರಾಂ ಮತ್ತು ಕಣಗಲಿ ಎರಡು ಕಿಲೋಗ್ರಾಂ ಇದೆ. ಈಗ ನಾವು ಪ್ರಶ್ನೆಗಳಿಗೆ ಉತ್ತರಿಸೋಣ. ಮೇಲಿನ ಕಂಬನಕ್ಷೆಯ ಸಹಾಯದಿಂದ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸು. ಮೊದಲನೇ ಪ್ರಶ್ನೆ, ಅತಿ ಹೆಚ್ಚು ಮಾರಾಟವಾಗಿರುವ ಹೂ ಯಾವುದು? ಇಲ್ಲಿ ಅತಿ ಹೆಚ್ಚು ಮಾರಾಟವಾಗಿರುವ ಹೂವು ಮಲ್ಲಿಗೆಯಾಗಿದೆ. ಮಲ್ಲಿಗೆ ಎಂದು ಈಗ ನಾವು ಬರೆಯಬೇಕು, ಮಲ್ಲಿಗೆ. ಎರಡನೇ ಪ್ರಶ್ನೆ, ಅತಿ ಕಡಿಮೆ ಮಾರಾಟವಾಗಿರುವ ಹೂ ಯಾವುದು? ಈಗ ನಾವು ಅತಿ ಕಡಿಮೆ ಮಾರಾಟವಾಗಿರುವ ಹೂವು ಯಾವುದು ಎಂದು ನೋಡೋಣ. ಇಲ್ಲಿ ಕಣಗಲಿ ಅತಿ ಕಡಿಮೆ ಮಾರಾಟವಾಗಿರುವ ಹೂವಾಗಿದೆ. ಅತಿ ಕಡಿಮೆ ಮಾರಾಟವಾಗಿರುವ ಹೂವು ಕಣಗಲಿ. ಪ್ರಶ್ನೆ ನಂಬರ್ ಮೂರು, ಒಟ್ಟು ಮಾರಾಟವಾಗಿರುವ ಹೂವಿನ ತೂಕವೆಷ್ಟು? ಈಗ ನಾವು ಎಲ್ಲ ಹೂವಿನ ತೂಕವನ್ನ ಕೂಡಿಸಬೇಕು. ಇಲ್ಲಿ ಮಲ್ಲಿಗೆ ಒಂಬತ್ತು ಕಿಲೋಗ್ರಾಂ, ಒಂಬತ್ತು ಪ್ಲಸ್ ಆರು ಕಿಲೋಗ್ರಾಂ, ಒಂಬತ್ತು ಪ್ಲಸ್ ಆರು ಹದಿನೈದು, ಹದಿನೈದು ಪ್ಲಸ್ ನಾಲ್ಕು ಹತ್ತೊಂಬತ್ತು, ಹತ್ತೊಂಬತ್ತು ಪ್ಲಸ್ ಎರಡು ಇಪ್ಪತ್ತೊಂದು ಆಗಿದೆ. ಆದ್ದರಿಂದ ಒಟ್ಟು ಮಾರಾಟವಾಗಿರುವ ಹೂವಿನ ತೂಕ ಇಪ್ಪತ್ತೊಂದು ಕಿಲೋಗ್ರಾಂಗಳು. ಪ್ರಶ್ನೆ ನಂಬರ್ ನಾಲ್ಕು, ಐದು ಕಿಲೋಗ್ರಾಂಗಿಂತ ಕಡಿಮೆ ಮಾರಾಟವಾಗಿರುವ ಹೂಗಳು ಯಾವುವು? ಇಲ್ಲಿ ಐದು ಕಿಲೋಗ್ರಾಂಗಿಂತ ಕಡಿಮೆ ಎಂದರೆ ಗುಲಾಬಿ ಮತ್ತು ಕಣಗಲಿ ಹೂಗಳನ್ನು ನಾವು ತೆಗೆದುಕೊಳ್ಳಬೇಕು. ಸೇವಂತಿಗೆ ಮತ್ತು ಮಲ್ಲಿಗೆ ಐದು ಕಿಲೋಗ್ರಾಂಗಿಂತ ಹೆಚ್ಚಿಗೆ ಮಾರಾಟವಾಗಿದ್ದಾವೆ. ಈಗ ಐದು ಕಿಲೋಗ್ರಾಂಗಿಂತ ಕಡಿಮೆ ಮಾರಾಟವಾಗಿರುವ ಹೂಗಳು ಗುಲಾಬಿ ಮತ್ತು ಕಣಗಲಿ. ಗುಲಾಬಿ ಮತ್ತು ಕಣಗಲಿ. ಪ್ರಶ್ನೆ ನಂಬರ್ ಐದು, ಎರಡು ಕಿಲೋಗ್ರಾಂಗಿಂತ ಹೆಚ್ಚು ಐದು ಕಿಲೋಗ್ರಾಂಗಿಂತ ಕಡಿಮೆ ಮಾರಾಟವಾಗಿರುವ ಹೂ ಯಾವುದು? ಇಲ್ಲಿ ಎರಡಕ್ಕಿಂತ ಹೆಚ್ಚು ಮತ್ತು ಐದಕ್ಕಿಂತ ಕಡಿಮೆ ಮಾರಾಟವಾಗಿರುವ ಹೂವು ಗುಲಾಬಿಯಾಗಿದೆ. ಗುಲಾಬಿ.
ಈಗ ನಾವು ಮುಂದಿನ ಉದಾಹರಣೆಯನ್ನ ನೋಡೋಣ. ಈಗ ನಾವು ಈ ಕಂಬನಕ್ಷೆಯನ್ನು ಉಪಯೋಗಿಸಿಕೊಂಡು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಇಲ್ಲಿ ಸ್ಪರ್ಧೆಗಳ ಹೆಸರು ಮತ್ತು ಭಾಗವಹಿಸಿದ್ದ ವಿದ್ಯಾರ್ಥಿಗಳ ಸಂಖ್ಯೆಯ ಕಂಬನಕ್ಷೆಯನ್ನು ಕೊಟ್ಟಿದ್ದಾರೆ. ಭಾವಗೀತೆಯಲ್ಲಿ ಹತ್ತು ಜನ, ಚರ್ಚಾ ಸ್ಪರ್ಧೆಯಲ್ಲಿ ಇಪ್ಪತ್ತು ಜನ, ಪ್ರಬಂಧ ಸ್ಪರ್ಧೆಯಲ್ಲಿ ಇಪ್ಪತ್ತೈದು ಮತ್ತು ಆಶುಭಾಷಣದಲ್ಲಿ ಹದಿನೈದು ಜನ ಭಾಗವಹಿಸಿದ್ದಾರೆ. ಈಗ ನಾವು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸೋಣ. ಮೇಲಿನ ಕಂಬನಕ್ಷೆಯನ್ನು ವೀಕ್ಷಿಸಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸು. ಮೊದಲನೇ ಪ್ರಶ್ನೆ, ಕಂಬನಕ್ಷೆಯು ಸೂಚಿಸುವ ದತ್ತಾಂಶಗಳು ಯಾವುವು? ಇಲ್ಲಿ ಕಂಬನಕ್ಷೆಯು ಸ್ಪರ್ಧೆಯ ಹೆಸರು ಮತ್ತು ಸ್ಪರ್ಧೆಗಳ ಹೆಸರು ಮತ್ತು ಭಾಗವಹಿಸಿದ್ದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಸೂಚಿಸುತ್ತಿದೆ. ಭಾಗವಹಿಸಿದ್ದ ವಿದ್ಯಾರ್ಥಿಗಳ ಸಂಖ್ಯೆ ಸೂಚಿಸುತ್ತಿದೆ. ಇವು ಈ ನಕ್ಷೆ ಸೂಚಿಸುತ್ತಿರುವ ದತ್ತಾಂಶಗಳಾಗಿದ್ದಾವೆ. ಎರಡನೇ ಪ್ರಶ್ನೆ, ಯಾವ ಸ್ಪರ್ಧೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು? ಈಗ ನಾವು ಯಾವ ಸ್ಪರ್ಧೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಎಂದು ನೋಡೋಣ. ಇಲ್ಲಿ ಪ್ರಬಂಧ ಸ್ಪರ್ಧೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಆದ್ದರಿಂದ ಪ್ರಬಂಧ ಸ್ಪರ್ಧೆ ಪ್ರಬಂಧ ಸ್ಪರ್ಧೆ. ಪ್ರಶ್ನೆ ನಂಬರ್ ಮೂರು, ಯಾವ ಸ್ಪರ್ಧೆಯಲ್ಲಿ ಅತಿ ಕಡಿಮೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು? ಈಗ ನಾವು ಯಾವ ಸ್ಪರ್ಧೆಯಲ್ಲಿ ಅತಿ ಕಡಿಮೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಎಂದು ನೋಡೋಣ. ಇಲ್ಲಿ ಅತಿ ಕಡಿಮೆ ವಿದ್ಯಾರ್ಥಿಗಳು ಭಾಗವಹಿಸಿರುವ ಸ್ಪರ್ಧೆ ಭಾವಗೀತೆ ಸ್ಪರ್ಧೆಯಾಗಿದೆ. ಹತ್ತು ಜನ ಮಾತ್ರ ಇಲ್ಲಿ ಭಾಗವಹಿಸಿದ್ದಾರೆ. ಭಾವಗೀತೆ ಸ್ಪರ್ಧೆ. ಪ್ರಶ್ನೆ ನಂಬರ್ ನಾಲ್ಕು, ನಾಲ್ಕು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಈಗ ನಾವು ಆ ನಾಲ್ಕು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದ ಎಲ್ಲ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಕೂಡಿಸಬೇಕು. ಇಲ್ಲಿ ಹತ್ತು, ಇಪ್ಪತ್ತು, ಇಪ್ಪತ್ತೈದು ಮತ್ತು ಹದಿನೈದು ವಿದ್ಯಾರ್ಥಿಗಳು. ಹತ್ತು ಪ್ಲಸ್ ಇಪ್ಪತ್ತು ಮೂವತ್ತು, ಮೂವತ್ತು ಪ್ಲಸ್ ಇಪ್ಪತ್ತೈದು ಐವತ್ತೈದು, ಐವತ್ತೈದು ಪ್ಲಸ್ ಹದಿನೈದು ಎಪ್ಪತ್ತು ಬಂದಿದೆ. ಆದ್ದರಿಂದ ಇಲ್ಲಿ ಎಪ್ಪತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಆದ್ದರಿಂದ ನಾಲ್ಕು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಪ್ಪತ್ತು ಆಗಿದೆ. ಎಪ್ಪತ್ತು ವಿದ್ಯಾರ್ಥಿಗಳು ಎಂದು ಬರೆಯೋಣ. ಎಪ್ಪತ್ತು ವಿದ್ಯಾರ್ಥಿಗಳು.
ಐದನೇ ಪ್ರಶ್ನೆ, ಚರ್ಚಾ ಸ್ಪರ್ಧೆ ಹಾಗೂ ಆಶುಭಾಷಣ ಸ್ಪರ್ಧೆಗಳನ್ನು ಹೋಲಿಸಿದಾಗ ಯಾವ ಸ್ಪರ್ಧೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು? ಈಗ ನಾವು ಚರ್ಚಾ ಸ್ಪರ್ಧೆ ಮತ್ತು ಆಶುಭಾಷಣ ಸ್ಪರ್ಧೆಗಳನ್ನು ನೋಡೋಣ. ಇಲ್ಲಿ ಚರ್ಚಾ ಸ್ಪರ್ಧೆಯಲ್ಲಿ ಇಪ್ಪತ್ತು ಜನ ಮತ್ತು ಆಶುಭಾಷಣ ಸ್ಪರ್ಧೆಯಲ್ಲಿ ಹದಿನೈದು ಜನ ಭಾಗವಹಿಸಿದ್ದಾರೆ. ಅಂದರೆ ಚರ್ಚಾ ಸ್ಪರ್ಧೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದಂತಾಗಿದೆ. ಆದ್ದರಿಂದ ಚರ್ಚಾ ಸ್ಪರ್ಧೆ ಮತ್ತು ಆಶುಭಾಷಣ ಸ್ಪರ್ಧೆಗಳನ್ನು ಹೋಲಿಸಿದಾಗ ಚರ್ಚಾ ಸ್ಪರ್ಧೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಚರ್ಚಾ ಸ್ಪರ್ಧೆ ಚರ್ಚಾ ಸ್ಪರ್ಧೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಅಭ್ಯಾಸ ಹದಿನೈದು ಪಾಯಿಂಟ್ ಒಂದು. ಈಗ ನಾವು ಅಭ್ಯಾಸ ಹದಿನೈದು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಒಂದು ತರಗತಿಯ ಇಪ್ಪತ್ತೈದು ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿಗಳ ಕಂಬನಕ್ಷೆ ನೀಡಿದೆ. ಇದನ್ನು ವೀಕ್ಷಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸು. ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ತಿಂಡಿಗಳ ಹೆಸರನ್ನ ಕೊಟ್ಟಿದ್ದಾರೆ. ಇಡ್ಲಿ ಇಡ್ಲಿಯನ್ನು ಇಲ್ಲಿ ಒಂಬತ್ತು ಜನ ವಿದ್ಯಾರ್ಥಿಗಳು, ಚಪಾತಿಯನ್ನು ಎಂಟು ಜನ ವಿದ್ಯಾರ್ಥಿಗಳು, ದೋಸೆಯನ್ನು ಐದು ಜನ ಮತ್ತು ಪೂರಿಯನ್ನು ಏಳು ಜನ ವಿದ್ಯಾರ್ಥಿಗಳು ಇಷ್ಟಪಡುತ್ತಿದ್ದಾರೆ. ಈಗ ನಾವು ಈ ಕಂಬನಕ್ಷೆಯನ್ನು ಉಪಯೋಗಿಸಿಕೊಂಡು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸೋಣ. ಮೊದಲನೇ ಪ್ರಶ್ನೆ, ಅತಿ ಹೆಚ್ಚು ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿ ಯಾವುದು? ಇಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿ ಇಡ್ಲಿಯಾಗಿದೆ. ಏಕೆಂದರೆ ಇಲ್ಲಿ ಒಂಬತ್ತು ಜನ ಇಡ್ಲಿಯನ್ನು ಇಷ್ಟಪಡುತ್ತಿದ್ದಾರೆ. ಆದ್ದರಿಂದ ಅತಿ ಹೆಚ್ಚು ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿ ಇಡ್ಲಿ. ಎಂಟಕ್ಕಿಂತ ಕಡಿಮೆ, ಆರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿ ಯಾವುದು? ಈಗ ನಾವು ಎಂಟಕ್ಕಿಂತ ಕಡಿಮೆ ಮತ್ತು ಆರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿಯನ್ನು ನೋಡೋಣ. ಇಲ್ಲಿ ಎಂಟಕ್ಕಿಂತ ಕಡಿಮೆ ಮತ್ತು ಆರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿ ಪೂರಿಯಾಗಿದೆ. ಏಕೆಂದರೆ ಇಲ್ಲಿ ಪೂರಿಯು ಆರಕ್ಕಿಂತ ಹೆಚ್ಚು ಮತ್ತು ಎಂಟಕ್ಕಿಂತ ಕಡಿಮೆಯಾಗಿದೆ. ಪೂರಿ. ಪ್ರಶ್ನೆ ನಂಬರ್ ಮೂರು, ನಾಲ್ಕಕ್ಕಿಂತ ಹೆಚ್ಚು ಏಳಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿ ಯಾವುದು? ನಾಲ್ಕಕ್ಕಿಂತ ಹೆಚ್ಚು ಏಳಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿ ಇಲ್ಲಿ ದೋಸೆಯಾಗಿದೆ. ದೋಸೆ. ಪ್ರಶ್ನೆ ನಂಬರ್ ನಾಲ್ಕು, ಅತಿ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿ ಯಾವುದು? ಅತಿ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿ ಇಲ್ಲಿ ದೋಸೆಯಾಗಿದೆ. ಏಕೆಂದರೆ ಇಲ್ಲಿ ದೋಸೆಯನ್ನು ಐದು ಜನ ಮಾತ್ರ ಇಷ್ಟಪಡುತ್ತಿದ್ದಾರೆ. ಆದ್ದರಿಂದ ಅತಿ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿ ದೋಸೆ.
ಪ್ರಶ್ನೆ ನಂಬರ್ ಎರಡು, ಒಂದು ಪ್ರಾಣಿ ಸಂಗ್ರಹಾಲಯದಲ್ಲಿನ ಪ್ರಾಣಿಗಳ ಸಂಖ್ಯೆಯನ್ನು ಕೆಳಗಿನ ಕಂಬನಕ್ಷೆಯಲ್ಲಿ ಸೂಚಿಸಿದೆ. ಇಲ್ಲಿ ಪ್ರಾಣಿಗಳ ಸಂಖ್ಯೆ ಮತ್ತು ಪ್ರಾಣಿಗಳ ಹೆಸರನ್ನು ಕೊಟ್ಟಿದ್ದಾರೆ. ಮೇಲಿನ ಕಂಬನಕ್ಷೆಯನ್ನು ವೀಕ್ಷಿಸಿ ಕೋಷ್ಟಕ ಬರೆದು ವಿವರಗಳನ್ನು ಬರೆಯಿರಿ. ಇಲ್ಲಿ ನಾವು ಈಗ ಕಂಬನಕ್ಷೆಯನ್ನು ವೀಕ್ಷಿಸಿ ಕೋಷ್ಟಕಗಳನ್ನು ಬರೆದು ವಿವರಗಳನ್ನು ಬರೆಯಬೇಕು. ಇಲ್ಲಿ ಪ್ರಾಣಿಗಳ ಸಂಖ್ಯೆ, ಸಿಂಹಗಳ ಸಂಖ್ಯೆ ಐದು, ಜಿಂಕೆಗಳ ಸಂಖ್ಯೆ ಇಪ್ಪತ್ತು, ಮೊಲದ ಸಂಖ್ಯೆ ಹತ್ತು ಮತ್ತು ಮಂಗಗಳ ಸಂಖ್ಯೆ ಹದಿನೈದು ಆಗಿದೆ. ಈಗ ನಾವು ಕೋಷ್ಟಕವನ್ನು ರಚಿಸೋಣ. ಪ್ರಾಣಿ ಸಂಗ್ರಹಾಲಯದಲ್ಲಿನ ಪ್ರಾಣಿ ಸಂಗ್ರಹಾಲಯದಲ್ಲಿನ ಪ್ರಾಣಿಗಳ ವಿವರ ಪ್ರಾಣಿಗಳ ವಿವರ. ಈಗ ನಾವು ಕೋಷ್ಟಕವನ್ನು ರಚಿಸಬೇಕು. ಇಲ್ಲಿ ನಾಲ್ಕು ಪ್ರಾಣಿಗಳನ್ನು ಕೊಟ್ಟಿದ್ದರಿಂದ ನಾವು ನಾಲ್ಕು ಕೋಷ್ಟಕಗಳನ್ನು ರಚಿಸಿಕೊಳ್ಳೋಣ. ನಾಲ್ಕು ಪ್ರಾಣಿಗಳ ಹೆಸರು ಮತ್ತು ಪ್ರಾಣಿಗಳ ಹೆಸರು ಮತ್ತು ಸಂಖ್ಯೆಯನ್ನು ರಚಿಸಲು ಇನ್ನೊಂದು ಕೋಷ್ಟಕ. ಈ ರೀತಿಯಾಗಿ ನಾವು ಕೋಷ್ಟಕವನ್ನು ರಚಿಸಿಕೊಳ್ಳೋಣ. ಪ್ರಾಣಿಗಳ ಹೆಸರು, ಪ್ರಾಣಿಗಳ ಹೆಸರು ಮತ್ತು ಪ್ರಾಣಿಗಳ ಸಂಖ್ಯೆ, ಪ್ರಾಣಿಗಳ ಸಂಖ್ಯೆ. ಇಲ್ಲಿ ಈಗ ನಾವು ಪ್ರಾಣಿಗಳ ಹೆಸರನ್ನು ಬರೆದುಕೊಳ್ಳೋಣ. ಸಿಂಹ, ಜಿಂಕೆ, ಮೊಲ ಮತ್ತು ಮಂಗ. ಸಿಂಹ, ಜಿಂಕೆ, ಮೊಲ ಮತ್ತು ಮಂಗ. ಇಲ್ಲಿ ಸಿಂಹಗಳ ಸಂಖ್ಯೆಯನ್ನ ನೋಡೋಣ. ಸಿಂಹ ಇಲ್ಲಿ ಐದು ಇದೆ, ಐದು. ಜಿಂಕೆಗಳ ಸಂಖ್ಯೆ, ಜಿಂಕೆಗಳು ಇಪ್ಪತ್ತು ಇದ್ದಾವೆ, ಇಪ್ಪತ್ತು ಎಂದು ಬರೆಯಬೇಕು, ಇಪ್ಪತ್ತು. ಮೊಲಗಳ ಸಂಖ್ಯೆ, ಮೊಲಗಳು ಹತ್ತು, ಹತ್ತು. ಮಂಗಗಳ ಸಂಖ್ಯೆ, ಮಂಗಗಳು ಇಲ್ಲಿ ಹದಿನೈದು ಇವೆ, ಹದಿನೈದು ಎಂದು ನಾವು ಬರೆಯೋಣ, ಹದಿನೈದು. ಈ ರೀತಿಯಾಗಿ ನಾವು ಇಲ್ಲಿ ಕೋಷ್ಟಕವನ್ನ ರಚಿಸಿದ್ದೇವೆ. ಪ್ರಶ್ನೆ ನಂಬರ್ ಮೂರು, ನಿಮ್ಮ ಶಾಲೆಯಲ್ಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಯಾವುದಾದರೂ ನಾಲ್ಕು ಚಟುವಟಿಕೆಗಳು ಹಾಗೂ ಅವುಗಳಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಿಮ್ಮ ಶಿಕ್ಷಕರಿಂದ ತಿಳಿದುಕೊಂಡು ಕೋಷ್ಟಕ ರಚಿಸಿ ಕಂಬನಕ್ಷೆ ಎಳೆದು ವಿವರಿಸು. ಈಗ ನಾನು ಇಲ್ಲಿ ಉದಾಹರಣೆಯಾಗಿ ಒಂದು ಕೋಷ್ಟಕವನ್ನು ರಚಿಸಿ ಕಂಬನಕ್ಷೆಯನ್ನ ಎಳೆದು ತೋರಿಸುತ್ತಿದ್ದೇನೆ. ಇಲ್ಲಿ ಕಂಬನಕ್ಷೆಯನ್ನು ಈಗ ನಾವು ರಚಿಸಬೇಕು. ಮೊದಲನೆಯದಾಗಿ ನಾಲ್ಕು ಚಟುವಟಿಕೆಗಳ ಹೆಸರನ್ನು ಬರೆದುಕೊಳ್ಳೋಣ. ಇಲ್ಲಿ ಚಟುವಟಿಕೆಗಳು ಚಟುವಟಿಕೆಗಳು ಅಂದರೆ ಇಲ್ಲಿ ನಾವು ಸ್ಪರ್ಧೆಗಳ ಹೆಸರನ್ನು ಬರೆಯಬೇಕು. ಮತ್ತು ಈ ಬದಿಯಲ್ಲಿ ಭಾಗವಹಿಸಿರುವ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಬರೆಯಬೇಕು. ಈಗ ಇಲ್ಲಿ ನಾವು ಚಟುವಟಿಕೆಗಳನ್ನು ಬರೆಯೋಣ. ಮೊದಲನೆಯದಾಗಿ ಇಲ್ಲಿ ಚಿತ್ರಕಲೆ. ನೀವು ಯಾವುದೇ ಚಟುವಟಿಕೆಗಳನ್ನು ಬೇಕಾದರೂ ಇಲ್ಲಿ ಬರೆದುಕೊಳ್ಳಬಹುದು. ಚಿತ್ರಕಲೆ, ಭಾಷಣ, ಭಾವಗೀತೆ ಮತ್ತು ರಂಗೋಲಿ. ನಾನು ಈ ನಾಲ್ಕು ಚಟುವಟಿಕೆಗಳನ್ನು ತೆಗೆದುಕೊಂಡಿದ್ದೇನೆ. ಈಗ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಬರೆಯೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಮತ್ತು ಹತ್ತು ಎಂದು ಬರೆಯುತ್ತಿದ್ದೇನೆ. ಈಗ ನಾವು ಇಲ್ಲಿ ಉದಾಹರಣೆಯಾಗಿ ಕಂಬನಕ್ಷೆಯನ್ನು ರಚಿಸಬೇಕು. ಮೊದಲನೆಯದಾಗಿ ಚಿತ್ರಕಲೆ. ಚಿತ್ರಕಲೆಯಲ್ಲಿ ನಾವು ಈಗ ಐದು ಜನ ಭಾಗವಹಿಸಿದ್ದಾರೆ ಎಂದು ತೆಗೆದುಕೊಳ್ಳೋಣ. ಐದು ಜನ ಭಾಗವಹಿಸಿದ್ದಾರೆ ಎಂದು ಹೇಳುವಾಗ ನಾವು ಇಲ್ಲಿ ಐದರ ತನಕ ಕಂಬನಕ್ಷೆಯನ್ನು ರಚಿಸಬೇಕು. ಐದಕ್ಕೆ ನಾವು ಈಗ ಒಂದು ಕಂಬನಕ್ಷೆಯನ್ನು ರಚಿಸೋಣ. ರಚಿಸಿ ಪೆನ್ಸಿಲ್ನಿಂದ ಶೇಡ್ ಮಾಡಬಹುದು. ಇದು ಚಿತ್ರಕಲೆಯಲ್ಲಿ ಭಾಗವಹಿಸಿದವರ ಸಂಖ್ಯೆ. ಈಗ ಭಾಷಣ. ಭಾಷಣದಲ್ಲಿ ನಾಲ್ಕು ಜನ ಎಂದು ತೆಗೆದುಕೊಳ್ಳೋಣ. ಅಂದರೆ ಈಗ ನಾವು ಇಲ್ಲಿ ನಾಲ್ಕು ಚೌಕಕ್ಕೆ ಕಂಬನಕ್ಷೆಯನ್ನು ರಚಿಸಬೇಕು. ನಾಲ್ಕು. ಈಗ ನಾವು ಕಂಬನಕ್ಷೆಗೆ ಶೇಡ್ ಮಾಡೋಣ. ಈ ರೀತಿಯಾಗಿ ಶೇಡ್ ಮಾಡಬಹುದು. ಭಾಷಣ ನಾಲ್ಕು ಜನ. ಈಗ ನಾವು ಭಾವಗೀತೆಯನ್ನು ನೋಡೋಣ. ಭಾವಗೀತೆ ಎರಡು ಜನ.
ಈಗ ನಾವು ಶೇಡ್ ಮಾಡೋಣ. ಭಾವಗೀತೆ ಮತ್ತು ರಂಗೋಲಿ, ರಂಗೋಲಿ ಮೂರು ಜನ. ಈಗ ನಾವು ಮೂರಕ್ಕೆ ಒಂದು ಕಂಬನಕ್ಷೆಯನ್ನು ರಚಿಸಬೇಕು. ಈ ರೀತಿಯಾಗಿ ನಾವು ಇಲ್ಲಿ ಈ ರೀತಿಯಾಗಿ ನಾವು ಇಲ್ಲಿ ಚಟುವಟಿಕೆಗಳು ಮತ್ತು ಸ್ಪರ್ಧೆಗಳಲ್ಲಿ ಭಾಗವಹಿಸಿರುವ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಬನಕ್ಷೆಯಲ್ಲಿ ತೋರಿಸುತ್ತಿದ್ದೇವೆ. ನೀವು ಕೂಡ ಇದೇ ರೀತಿಯಾಗಿ ಉದಾಹರಣೆಯಾಗಿ ಕಂಬನಕ್ಷೆಯನ್ನು ತೋರಿಸಬಹುದು. ಈ ವಿಡಿಯೋದಲ್ಲಿ ನಾವು ದತ್ತಾಂಶಗಳ ನಿರ್ವಹಣೆ ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಹದಿನಾರು ವಿನ್ಯಾಸಗಳು ಮತ್ತು ಸಮಮಿತಿ ಪಾಠದ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.